ನಮಸ್ಕಾರ, ಮಾರ್ನಿಂಗ್ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ದಿವ್ಯಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೋಲಾರ ಕಾಂಗ್ರೆಸ್ ಟಿಕೆಟ್ಗಾಗಿ ಕೋಲಾಹಲ. ಮುನಿಯಪ್ಪ ರಮೇಶ್ ಕುಮಾರ್ ಬಣಕ್ಕೆ ಕೈಕೊಟ್ಟ ಹೈಕಮಾಂಡ್. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭವಾಗುತ್ತಾ? ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಬದಲಾವಣೆ ಮಾಡುವುದಿಲ್ಲ, ವೀಣಾಗೆ ಹಾಗೂ ಬೆಂಬಲಿಗರಿಗೆ ಸಿಎಂ ಸ್ಪಷ್ಟ ಸಂದೇಶ. ನಿಮಗೆ ಟಿಕೆಟ್ ಕೊಡಲು ಜಿಲ್ಲಾ ನಾಯಕರು ಹೇಳಿಲ್ಲ ಅಂದ ಸಿದ್ದರಾಮಯ್ಯ. ಇಂದು ಬಿಜೆಪಿ ದಳ ಮೈತ್ರಿಯ ಮೊದಲ ರಾಜ್ಯ ಮಟ್ಟದ ಸಭೆ. ಲೋಕ ರಣತಂತ್ರದ ಬಗ್ಗೆ ಕೋರ್ ಕಮಿಟಿ ಮೀಟಿಂಗ್. ಗೊಂದಲಗಳಿಗೆ ಪರಿಹಾರ ಹುಡುಕೋ ಯತ್ನ. ಇಂದಿನಿಂದ ರಾಜ್ಯಾದ್ಯಂತ ಯುವ ಘರ್ಜನೆ ಶುರು. ದೊಡ್ಮನೆಯ ಕುಡಿ ಯುವ ನಟನೆಯ ಚೊಚ್ಚಲ ಸಿನಿಮಾ ರಿಲೀಸ್. ಬೆಳಗ್ಗೆ ಹತ್ತು ಗಂಟೆಗೆ ಸಂತೋಷ್ ಥಿಯೇಟರ್ನಲ್ಲಿ ಭರ್ಜರಿ ಸೆಲೆಬ್ರೇಷನ್. ಬೆಂಗಳೂರಿನಲ್ಲಿಂದು R C B versus K K R big fight. ತವರಿನ ಅಂಗಳದಲ್ಲಿ ಸತತ ಎರಡನೇ ಗೆಲುವಿಗೆ ಕಾಯ್ತಾ ಇರುವ ಕೆಜಿಎಫ್ ಬಾಯ್ಸ್. ಬದ್ಧ ವೈರಿ ವಿರುದ್ಧ ಗೆಲ್ಲಲು ಕೋಲ್ಕತ್ತಾ ಕಾತರ.